ಶ್ರೀಂ ಕ್ಲೀಂ.
ನಮಸ್ಕಾರ ವೀಕ್ಷಕರೇ, ನೀವು ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಿಂದ ನೊಂದು ಬೆಂದು ಬಳಲುತ್ತಾ ಇದ್ದೀರಾ? ಪ್ರೀತಿಸಿದವರಿಂದ ನಿಮಗೆ ನಂಬಿ ಮೋಸ ಹೋಗುತ್ತಾ ಇದೆಯೇ? ಅಥವಾ ಮದುವೆಯಲ್ಲಿ ಸಾಕಷ್ಟು ಅಡೆತಡೆಗಳು ಉಂಟಾಗುತ್ತಾ ಇದ್ದರೆ ಈಗ ಚಿಂತಿಸುವ ಅಗತ್ಯವಿಲ್ಲ. ಅತಿ ಕಡಿಮೆ ದರದಲ್ಲಿ ಗುರೂಜಿ ಅವರು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಡುತ್ತಾರೆ ಮತ್ತು ಸಂತೋಷದ ದಿನಗಳನ್ನು ನಿಮಗೆ ಮರಳಿ ಕೊಡುತ್ತಾರೆ. ಸಾಕಷ್ಟು ಯಜ್ಞ ಹೋಮ ಹವನಗಳಿಂದ ಅನೇಕ ಜನರ ಕಷ್ಟಗಳನ್ನು ಪರಿಹಾರ ಮಾಡಿಕೊಟ್ಟಿದ್ದಾರೆ. ನೀವು ಎಷ್ಟೋ ದೈವ ಜ್ಯೋತಿಷ್ಯರ ಬಳಿ ಹೋಗಿ ನಿಮ್ಮ ಹಣವನ್ನು ನೆಮ್ಮದಿಯನ್ನು ಕಳೆದುಕೊಂಡಿರಬಹುದು. ಆದರೆ ಇಲ್ಲಿದೆ ಸ್ನೇಹಿತರೆ, ಈ ಗುರೂಜಿಯವರು ನಿಮ್ಮ ಏನೇ ಕಷ್ಟ ಇದ್ದರೂ ಕ್ಷಣ ಮಾತ್ರದಲ್ಲಿ ಶೀಘ್ರ ಪರಿಹಾರ ಮಾಡಿಕೊಡುತ್ತಾರೆ. ಒಮ್ಮೆ ಇವರನ್ನು ಸಂಪರ್ಕಿಸಿ, ನಿಮ್ಮ ಎಲ್ಲ ಚಿಂತೆಯಿಂದ ಹೊರಬನ್ನಿ.
ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಅತ್ಯಂತ ಪ್ರಭಾವಶಾಲಿಯಾದ ವಶೀಕರಣ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೇವೆ. ಕೇವಲ ಎರಡು ಲವಂಗ ಹಾಗೂ ಒಂದು ಲೋಟ ನೀರನ್ನು ಬಳಸಿ ಮಾಡುವ ಈ ಒಂದು ತಂತ್ರ ತುಂಬ ಶಕ್ತಿಶಾಲಿಯುತವಾಗಿದೆ. ಈ ತಂತ್ರವನ್ನು ಮಾಡುವುದರಿಂದ ಯಾವುದೇ ಸ್ತ್ರೀ, ಪುರುಷ, ಹುಡುಗ, ಹುಡುಗಿ ಆಗಲಿ ನಿಮ್ಮ ಬಳಿ ಬಂದೇ ಬರುತ್ತಾರೆ. ನಿಮ್ಮಿಷ್ಟದಂತೆ ಅವರು ನಡೆದುಕೊಳ್ಳುತ್ತಾರೆ. ಇದನ್ನು ಹೇಗೆ ಮಾಡುವುದು ತಿಳಿಯೋಣ. ಈ ಒಂದು ತಂತ್ರವನ್ನು ಮಲಗುವ ಮುನ್ನ ಶನಿವಾರದ ದಿನ ರಾತ್ರಿ ಸಮಯದಲ್ಲಿ ಮಾಡಬೇಕಾಗುತ್ತದೆ. ನೀವು ಯಾರನ್ನು ವಶ ಮಾಡಬೇಕೆಂದಿದ್ದೀರಾ ಅವರನ್ನು ಮನದಲ್ಲೇ ನೆನೆಯುತ್ತಾ ಕೈಯಲ್ಲಿ ಎರಡು ಲವಂಗಗಳನ್ನು ಹಿಡಿದು ನಾವು ತಿಳಿಸುವ ಈ ಒಂದು ಶಕ್ತಿಶಾಲಿಯಾದ ಮಂತ್ರವನ್ನು ಪಠಿಸಬೇಕು. ಶಕ್ತಿಶಾಲಿಯಾದ ಮಂತ್ರ ಹೀಗಿದೆ: ಯಾ ಕುಮ್ನಿ ವಶ್ಯಂ, ಯಾ ಕುಮ್ನಿ ವಶ್ಯಂ. ಈ ಒಂದು ಮಂತ್ರವನ್ನು ತೊಂಬತ್ತೊಂಬತ್ತು ಬಾರಿ ಪಠಿಸಬೇಕು. ನಂತರ ಈ ಎರಡು ಲವಂಗಗಳನ್ನು ಒಂಬತ್ತು ಬಾರಿ ಉಫ್ ಎಂದು ಹುರುಬಿ ನೀರಿನಲ್ಲಿ ಹಾಕಬೇಕು. ನಂತರ ಇದನ್ನು ನೀವು ಮಲಗುವ ಸ್ಥಳದಲ್ಲಿ ಇಟ್ಟು ಮಲಗಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ಹೊರಗಡೆ ಚೆಲ್ಲಬೇಕು. ಇದಾದ ಏಳು ಗಂಟೆಯ ಒಳಗಾಗಿ ನೀವು ಇಷ್ಟಪಡುವವರು ನಿಮ್ಮನ್ನು ಸೇರಲು ನಿಮ್ಮ ಬಳಿ ಬಂದೇ ಬರುತ್ತಾರೆ. ಈ ಒಂದು ತಂತ್ರವನ್ನು ಮಾಡಿದ ಅನೇಕ ಜನರು ಇದರಿಂದ ನೆಮ್ಮದಿಯನ್ನು ಪಡೆದಿದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಧನ್ಯವಾದಗಳು.